ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರು? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಜಸ್ಟ್ ಹೊಸಕೋಟೆಯಿಂದ ಜಸ್ಟ್ ಇವಾಗ ಬಂದು ಬಂದು ಇಳಿದೆ ನಾನು. ನೋಡ್ಬೋದು ನೀವು. ಜಸ್ಟ್ ನಾ ಇವಾಗ ಮೆಜೆಸ್ಟಿಕಲ್ಲಿ ಇದ್ದೀನಿ. ಏನಕ್ಕಂದ್ರೆ ನಿಮಗೆಲ್ಲ ಗೊತ್ತಿರೋಂಗೆ ಶನಿವಾರ ಗಣೇಶ ಚತುರ್ಥಿ, ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೆ. ನಾನು ಇವಾಗ ಮೆಜೆಸ್ಟಿಕಲ್ಲಿ ಇದ್ದೀನಿ. ಕರೆಕ್ಟಾಗಿ ಟೈಮ್ ಎಕ್ಸಿಟ್ 3:30 ಆಗಿದೆ. ನಾನು ಬಿಟ್ಟಾಗ ಹೊಸಕೋಟೆ ನಾನು ಬಿಟ್ಟಾಗ 2 ಗಂಟೆ ಆಗಿತ್ತು. ಬಟ್ ನಾನು ರೂಮ್ ಬಿಟ್ಟಾಗ 1:30 ಆಗಿತ್ತು. ಬಟ್ ಬಸ್ ಯಾವೂ ಸಿಗಲಿಲ್ಲ. ಅಲ್ಲಿ ವೇಟ್ ಮಾಡಿದೆ. ಜಸ್ಟ್ ಮೆಜೆಸ್ಟಿಕ್ ಬಂದು ಇಳಿದೆ. ಟ್ರೈನ್ ಯಾವುದು ರಿಸರ್ವೇಷನ್ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಬಸ್ಸಿಗೆ ಹೋಗ್ತಾ ಇದ್ದೀನಿ ಫಸ್ಟ್ ಟೈಮ್. ಇವಾಗ ನೋಡ್ಬೋದು, 3:30ಗೆ ಮೆಜೆಸ್ಟಿಕ್ ಈ ಥರ ಇದೆ ಫ್ರೆಂಡ್ಸ್. ಬಸ್ ಸ್ಟಾಪು ನೋಡ್ಬೋದು, ಎಲ್ಲ ಫ್ರೀ ಇದೆ. 3:30ಗೆ ಇದೆ, ನೋಡ್ಬೋದು ಎಲ್ಲ ನೀವು. ಬೆಳಗಿನ ಜಾವ ಹತ್ತತ್ರ ಟೈಮ್ ಬಂದು 3:30 ಆಯಿತು. ಬಸ್ಸು ಗದಗ ಅಥವಾ ಹುಬ್ಳಿ ಬಸ್ ಹಿಡಿಬೇಕು ಇವಾಗ ಫ್ರೆಂಡ್ಸ್.
ಫ್ರೆಂಡ್ಸ್, ಎಲ್ಲ ಟಿಫಿನ್ ಎಲ್ಲ ಮುಗೀತು. ಇವಾಗ ನೋಡೋಕೆ ಬಸ್ ಹಿಡ್ಕೊಂಡು ಊರಿಗೆ ಹೋಗ್ಬೇಕು. ಹುಬ್ಳಿ ಬಸ್ಸು 3:30ಗೆಲ್ಲ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಇದೆಯಲ್ಲ ಮುಂದೆ, ಅದು ಡೈರೆಕ್ಟ್ ಹುಬ್ಳಿಗೆ ಹೋಗ್ತಾ ಇತ್ತು. ಅದಕ್ಕೆ ನಾನು ಹತ್ಕೊಂಡೆ ಇವಾಗ. ನೋಡು, ಜಸ್ಟ್ ಕುತ್ಕೊಂಡಿದ್ದೀನಿ. ಅದು ಇವಾಗ 4 ಗಂಟೆ ಆಯಿತು. ಇದು ಭೇಟಿ ಟೈಮು ನೋಡ್ಬೇಕು. ಹುಬ್ಳಿಯಲ್ಲಿ ಒಂದು 12 ಗಂಟೆ 12:30ಗೆ ಇರ್ತೀನಿ ಅಂತಂದರು. ನಂಗೆ ಮತ್ತೆ ಹುಬ್ಳಿಯಿಂದ ಅಲ್ಲಿಂದ ನಮ್ಮೂರಿಗೆ ಟ್ರೈನಿಗೆ ಹೋಗ್ಬೇಕು. ಯಾಕಂದರೆ ಡೈರೆಕ್ಟ್ ನಮ್ಮೂರಿಗೆ ಬಸ್ ಇದ್ದಿಲ್ಲ, ಅದಕ್ಕೋಸ್ಕರ. ಯಾಕಂದರೆ ನಿನ್ನೆ ನಾನು ಸೆಕೆಂಡ್ ಶಿಫ್ಟ್ ಡ್ಯೂಟಿಗೂ ಮುಗಿಸ್ಕೊಂಡು ಹೊಸಕೋಟೆ 2 ಗಂಟೆಗೆ ಬಿಟ್ಟೆ. ಅಲ್ಲೇ ನಂಗೆ ಬಸ್ ಸಿಗಲಿಲ್ಲ. ಬಟ್ 3:30ಗೆ ನಾನು ಮೆಜೆಸ್ಟಿಕ್ ಬಂದೆ. ಆಲ್ರೆಡಿ ಬಸ್ಸು ಸ್ಟಾರ್ಟ್ ಆಗಿತ್ತು. ನೋಡಿ, ಬಸ್ಸೆಲ್ಲ ಕೂತ್ಕೊಂಡೆ. ಎಲ್ಲ ಬಸ್ಸೆಲ್ಲ ಫ್ರೀ ಆಗಿತ್ತು. ಸ್ವಲ್ಪ ಇನ್ನು 8 ಅವರು ಕುತ್ಕೊಂಡು ಜರ್ನಿ ಮಾಡ್ಬೇಕು ಅಷ್ಟೇ ಫ್ರೆಂಡ್ಸ್. ನೋಡಿ, ಟಿಕೆಟ್ ಎಲ್ಲ ತೊಗೊಂಡೆ. ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಒಬ್ಬರಿಗೆ 500 ರೂಪಾಯಿ ತೊಗೊತಾರೆ, ಬೆಂಗಳೂರಿಂದ ಹುಬ್ಳಿ. ನೋಡ್ಕೋಬೋದು ನೀವು. ಬಸ್ ಮಾತ್ರ ಫ್ರೀ ಆಗಿತ್ತು ಫ್ರೆಂಡ್ಸ್, ಯಾವುದೇ ರೀತಿ ರಶ್ ಇರಲಿಲ್ಲ. ಅದು ನಾನು ಬೆಳಗಿನ ಜಾವ ಬಿಟ್ಟಿದ್ದಕ್ಕೆ ಸ್ವಲ್ಪ ಫ್ರೀ ಆಗಿತ್ತು ಬಸ್ ಎಲ್ಲ, ನೋಡ್ಕೊಬೋದು ನೀವು. ಯಾಕಂದರೆ ನಾಳೆನೇ ಗಣೇಶ ಚತುರ್ಥಿ ಇರೋದು, ನೈಟ್ ಫುಲ್ ರಶ್ ಆಗುತ್ತೆ ಬಸ್ ಎಲ್ಲ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಹೋಗ್ತಾ ಇದ್ದೀನಿ.
ಸ್ವಲ್ಪ ಎಲ್ಲ ಫ್ರೀ ಆಗಿದ್ದೆ. ಟಿಕೆಟ್ ಎಲ್ಲ ತೊಗೊಂಡು ಕರೆಕ್ಟಾಗಿ 4:15ಕ್ಕೆ ಬಸ್ ಬಿಡ್ತು. ಇವಾಗೆಲ್ಲ ಬೆಳಗ್ಗೆ ಬೆಳಗ್ಗೆನೆ ಬೆಂಗಳೂರು ಈಸಿಯಾಗಿ ಹೊರಗಡೆ ದಾಟ್ಬೋದು ಫ್ರೆಂಡ್ಸ್. ಟ್ರಾಫಿಕ್ ಇದ್ದರೆ ಬೆಂಗಳೂರು ದಾಟೋಕ್ಕೆ ಮಿನಿಮಮ್ 3 ಅವರ್ ಬೇಕಾಗುತ್ತೆ. ಬಸ್ಸೆಲ್ಲ ಫ್ರೀ ಆಗಿತ್ತು ನೋಡ್ರಿ. ಆಲ್ಮೋಸ್ಟ್ ಬೆಂಗಳೂರು ದಾಟ್ತಾ ಬಂದ್ವಿ ಈಗ. ಬೆಳಗಿನ ಜಾವ ಯಾವ ಟ್ರಾಫಿಕ್ ಇರಲ್ಲ, ಬೇಗ ದಾಟ್ಬೋದು ಬೆಂಗಳೂರನ್ನ. ನೀವು ನೈಟ್ ಏನಾರ ಬಿಟ್ಟರೆ ಬೆಂಗಳೂರು ದಾಟೋಕ್ಕೆ ಮಿನಿಮಮ್ ಅಲ್ಲೇ 3 ಅವರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತು ಇವಾಗ ಫಸ್ಟ್ ಟೈಮ್ ನಾನು ಬಸ್ಸಲ್ಲಿ ಜರ್ನಿ ಮಾಡ್ತಿರೋದು ನೋಡ್ಬೋದು ನೀವು. ಯಾಕಂದರೆ 8 ಅವರು ಬಸ್ಸಲ್ಲಿ ಕುತ್ಕೊಳಕ್ಕಾಗಲ್ಲ. ಆದರೆ ಡೇ ಜರ್ನಿ ಸ್ವಲ್ಪ ಕಷ್ಟ ಆಗುತ್ತೆ. ನೈಟ್ ಆದರೆ ಸ್ವಲ್ಪ ನಿದ್ದೆ ಬರುತ್ತೆ, ಬೇಗ ಇದು ಮಾಡ್ಬೋದು. ಡೇ ಜರ್ನಿ ಆದರೆ ಎಲ್ಲ ಕಡೆ ಸ್ಟಾಪ್ ಕೊಡ್ತಾರೆ ಡಿಸ್ಟಿಕ್ ಲೆವೆಲಲ್ಲಿ, ಮತ್ತು ಎಚ್ಚರ ಆಗ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿದೆ, ಹೋಗಲೇಬೇಕು. ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ನೀವು ನೆಕ್ಸ್ಟು ಇವಾಗ ಮಲಗ್ತೀನಿ, ಮತ್ತೆ ಬೇರೆಯವರು ಬಂದಾಗ ಎದ್ದೇಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೋಡ್ರಿ, ಆಲ್ಮೋಸ್ಟ್ ಇವಾಗ ನಾವು ಹಿರೂರಿಗೆ ಬಂದ್ವಿ. ಅಲ್ಲಿ ಟೈಮ್ ಬಂದು 8 ಗಂಟೆ ಆಗಿತ್ತು ಬಂದಾಗ, ನೋಡ್ಬೋದು ನೀವು ಫ್ರೆಂಡ್ಸ್. ನಿದ್ದೆ ಎಲ್ಲ ಬರ್ತಾ ಇತ್ತು, ಬಟ್ ಯಾಕಂದ್ರೆ ಸ್ಟಾಪ್ ಅಂದ್ಕೊಳ್ಳೆ ಎಚ್ಚರ ಆಗ್ಬಿಡ್ತು. ನೋಡ್ಬೋದು ನೀವು. ಮತ್ತೆ ಇವಾಗ 8 ಗಂಟೆಗೆ ಹಿರೂರು ಬಿಡ್ತು. ಓಕೆನಾ ಫ್ರೆಂಡ್ಸ್, ಇವಾಗ ಇವತ್ತು ನೈಟ್ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಆಗುತ್ತಲ್ಲ KSRTC ನೋಡ್ಕೊಬೋದು ನೀವು. ಯಾಕಂದ್ರೆ ನಾಳೆ ಹಬ್ಬ ಇದೆ, ನಿಮ್ಗೆಲ್ರಿಗೂ ಗೊತ್ತಿದ್ದಾಗೆ ರಶ್ ಆಗುತ್ತೆ. ನೋಡಿ, ಜಸ್ಟ್ ಇವಾಗ ಬಸ್ ಮೂವ್ ಆಗ್ತಾ ಇದೆ. ನಿದ್ದೆ ಆಗಲ್ಲ ಫ್ರೆಂಡ್ಸ್, ಡೇ ಜರ್ನಿಯಲ್ಲಿ ನಿದ್ದೆನೇ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ ಜರ್ನಿ ಮಾಡೋದು. ಸ್ವಲ್ಪ ನೈಟ್ ಜರ್ನಿ ಆದ್ರೆ ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರಲ್ಲ, ಮಲಗ್ಬೋದು ಬೇಗ. ಓಕೆ ಫ್ರೆಂಡ್ಸ್, ಇನ್ನೇ ನಾನು ಡೈರೆಕ್ಟ್ ಹುಬ್ಳಿ ಬಂದ್ಮೇಲೆ ನಿಮಗೆ ಸಿಗ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ಹುಬ್ಳಿಯಲ್ಲಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಬಂದು ಹುಬ್ಳಿ ಇಳಿದೆ. ಈಗ ಬಸ್ ಸ್ಟಾಪಿಂದ ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ರೈಲ್ವೆ ಸ್ಟೇಷನ್ಗೆ ಹೋಗೋಣ ಇವಾಗ. ಫ್ರೆಂಡ್ಸ್, ಜಸ್ಟ್ ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಫ್ರೆಂಡ್ಸ್, ಇದು ಹುಬ್ಳಿ ವಿಶ್ವದ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಅಂತ ನಾವು ಕರೀತಾರೆ. ನೋಡ್ಬೋದು ನೀವು, ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ, ಎಂಟ್ರೆನ್ಸ್ ಅಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನಮಗೆ ಇಲ್ಲಿಂದ 3 ಅವರ್ ಜರ್ನಿ ಇರುತ್ತೆ ನಮ್ಮ ಸ್ವಂತ ಊರಿಗೆ. ನಾವು ಅಲ್ಲಿಗೆ ಜರ್ನಿ ಮಾಡಬೇಕು.
ಬಟ್ ನಿದ್ದೆ ಕರೆಕ್ಟಾಗಿ ಆಗಲ್ಲ, ಮತ್ತೇನು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಇಲ್ಲಿಂದ ನಾನು ನಮ್ಮ ಸ್ವಂತ ಊರಿಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ನಿದ್ದೆ ಬಸ್ಸಲ್ಲಿ ಕರೆಕ್ಟ್ ಆಗಲಿಲ್ಲ, ಯಾಕಂದರೆ ಎಲ್ಲ ಕಡೆ ಸ್ಟಾಪ್ ಇರ್ತಾವಲ್ಲ ಡಿಸ್ಟಿಕ್ ಲೆವೆಲಲ್ಲಿ, ಎಲ್ಲ ಸ್ವಲ್ಪ ರಶ್ ಆಗ್ತಾಯಿತ್ತು. ಹಂಗಾಗ್ಬಿಟ್ಟು ಕರೆಕ್ಟಾಗಿ ನಿದ್ದೆ ಆಗಿಲ್ಲ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋ ಟ್ರೈನು ರಶ್ ಇದೆಯಲ್ಲ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಜಸ್ಟ್ ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ ನಾವು ರೈಲ್ವೆ ಸ್ಟೇಷನ್ ಒಳಗಡೆ. ಕರೆಕ್ಟಾಗಿ ಇಲ್ಲಿಂದ ನಮಗೆ ನಮ್ಮೂರಿಗೆ ಹುಬ್ಳಿಯಿಂದ 3 ಅವರ್ ಜರ್ನಿ ಇರುತ್ತೆ. ಟ್ರೈನ್ ಫ್ರೀ ಇದ್ದರೆ ಸಾಕು, ನಿದ್ದೆ ಚೆನ್ನಾಗಿ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಟ್ರೈನೆಲ್ಲ ಫ್ರೀ ಆಗಿತ್ತು, ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye friends.